Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಬ್ಲಾಗ್ ಮಾಡಾಕತ್ತೀನಿ. ಇವತ್ತು ನಾವು ಹೊಸ ಗಾಡಿ ತರ್ತೇವೆ ಅಂತ ಇದ್ದಿಲ್ಲ, ಅದಕ್ಕೆ ಇವತ್ತು ತೊಗೊಂಡು ಬಂದೇವಿ. ಅದ್ರದ್ದು ಪೂಜೆ ಐತಿ, ಹಾಗಾಗಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೆ. ಎದ್ದು ಬೆಳಗ್ಗೆ ಎಲ್ಲ ಕೆಲಸ ಆಗೈತಿ, ಆಲ್ಮೋಸ್ಟ್ ಅಡಿಗೆಲ್ಲ ಮಾಡೀನಿ. ವಿಡಿಯೋ ಏನು ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಇವತ್ತು ವೀರಭದ್ರೇಶ್ವರ ಗುಡಿದು ಅಭಿಷೇಕನೂ ಕೊಟ್ಟಿದ್ದೆ, ಹಾಗೆ ಅಂಬಾಬಾಯಿ ಗುಡಿದು ಅಭಿಷೇಕನೂ ಕೊಟ್ಟಿದ್ದೆ. ಹಾಗಾಗಿ ಬೆಳಗ್ಗೆ ಆರು ಗಂಟೆ ಪೂಜೆನಕ್ಕೆ ಗಾಡಿ ಒಯ್ದು ಅಲ್ಲಿ ಪೂಜೆ ಮಾಡಿಸೋದಿತ್ತು. ಹಾಗಾಗಿ ನಮ್ಮ ಮನೆಯವರು ನೀವು ವಿಡಿಯೋ ಮಾಡ್ಕೊತ ಕುಂದ್ರಬೇಡ ಅಂತಂದಿದ್ರು. ಹಾಗಾಗಿ ಸ್ವಲ್ಪ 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 ಕ್ಲಿಪ್ಪಿಂಗ್ ತೊಗೊಂಡಿದ್ದೇವೆ. ಈಗ ಅದನ್ನೇ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತೀನಿ, ಬರ್ರಿ ಸ್ಕಿಪ್ ಮಾಡಿದೆ ಅಂತ ನೋಡ್ಕೊಂಬರ್ರಿ. ಇದು ಕಾರ ನಿನ್ನೆ ತೊಗೊಂಡು ಬಂದಾರ. ನಾವು ಬುಕ್ ಮಾಡಕ್ಕೆ ಹೋದಾಕರ ಅವತ್ತು ತೋರಿಸಿದ್ದಿಲ್ಲ ನಮ್ಗೆ, ಸ್ಟಾಕ್ ಇಲ್ರಿ ಅಂತ ಹೇಳಿದ್ರು. ಬರೀ ನಾವು ಕಲರ್ ಬರೀಸಿ ಬಂದಿದ್ದೇವೆ. ಇದೇ ನೋಡ್ರಿ ವಿಕೋ ಗಾಡಿ ಅಂತ. ನಾವು ಫ್ಯಾಮ್ಲಿಗೂ ಆಯಿತು, ಅಂಗಡ್ಯಾಗ ನಮ್ಮದು ಕಿರಾಣಿ ಅಂಗಡಿ ಐತ್ಲ, ಹಂಗೆ ಮಾಲಿಗ್ನೂ ಆತು ಅಂತಂದು ಇದೇ ತೊಗೊಂಡೇವಿ. ಮತ್ತು ಟ್ರಸ್ಟಾಗಿ ನೋಡ್ಬೇಕಂದ್ರೆ ಯಾವ ಇದ್ದಿದ್ದಿಲ್ಲ, ಹುಬ್ಳಿದಿಂದ ತರಿಸ್ಕೊಂಡಿದ್ರತಿ, ನಿನ್ನೆನೇ ಬಂದದದು. ಆಲ್ರೆಡಿ ಬುಕ್ ಡೆಲಿವರಿ ತೊಗೊಂಡ್ರು ನೋಡ್ರಿ. ತೊಗೊಂಡು ಈಗ ಸಿದ್ದೇಶ್ವರ ಗುಡಿ ಮುಂದೆ ಹೋಗಿ ಸಿದ್ದೇಶ್ವರ ಗುಡಿಗೆ ಪೂಜೆ ಮಾಡ್ಸಕ್ಕೆ ಹೊಂಟ್ರ. ಸಿದ್ದೇಶ್ವರ ಗುಡಿ ಮುಂದೆ ನಿಂದ್ರಿಸಿ ಪೂಜೆ ಮಾಡತ್ತಾರ. ಎರಡು ಗಾಡಿ ಯಾರು ಅಂದ್ರೆ ಆ ಕಡೆ ಒಂದು ಐತ್ಲ ಅದು ಗಾಡಿ ಪೂಜೆ ಪೂಜೆ ಮಾಡಾಕತ್ತಿದ್ದೊಂದು ನಮ್ದು ಹೊಸ ಗಾಡಿ, ಆಚೆ ಕಡೆ ಇನ್ನೊಂದು ಐತ್ಲ ಅದು ನಮ್ಮ ಲೋಣಿಯಿಂದ ನಮ್ಮ ಅಣ್ಣಾರು ಆಗಬೇಕು, ಅವ್ರ ಗಾಡಿಗೆ ಹೋಗಿದ್ರು ಇವರು. ನಮ್ಮ ಭಾವರು, ನಮ್ಮ ಮನೆಯವರು, ಆಮೇಲೆ ಅವ್ರನ್ನ ನಮ್ಮ ಅಣ್ಣ ಎಲ್ಲರೂ ಕೂಡಿ ಹೋಗಿದ್ರು ಕಾರ್ ತರ್ಲಕ್ಕೆ. ಆಮೇಲೆ ಹಾಗೆ ನನ್ನ ಮಗನಿಗೆ ಕರ್ಕೊಂಡು ಬಂದರು. ಹೆಂಗಾರ ಹಬ್ಬಕ್ಕೆ ಸೂಟಿನೂ ಐತಿ, ಎರಡು ದಿನ ಎಕ್ಸ್ಟ್ರಾ ನಾವೇ ಸೂಟಿ ತೊಗೊಂಡೇವಿ. ಯಾಕಂದ್ರೆ ಗುರುವಾರ ಸೂಟಿ ಕೊಡ್ತಾರೆ ಅವನಿಗೆ. ಹಾಗಾಗಿ ಎರಡು ದಿನ ಎಲ್ಲ ಹುಡುಗರಿಗೆ, ಗಂಡು ಹುಡುಗರಿಗೆ ಆಲ್ಮೋಸ್ಟ್ ಬೈಕ್ಗಳು ಮತ್ತು ಈಗ ವೆಹಿಕಲ್ಸ್ಗಳ ಮೇಲೆ ಭಾಳ ಇದು ಇರ್ತದೆ, ಹಂಬಲ ಇರ್ತದೆ, ಅಂದ್ರೆ ಭಾಳ ಆಸೆ ಇರ್ತದಲ್ಲ. ಸುಮ್ಮ ಅವನು ನೋಡ್ತಾನಂತಂದು ಆದ್ಮೇಲೆ ನೆಕ್ಸ್ಟ್ ಮರುದಿನ ಇದು ಅಲ್ಲಿ ಪಂಪ್ನಾಗ ಹಚ್ಚಿ ಬಂದಿದ್ದರು. ಆಮೇಲೆ ಇವಾಗ ಬೆಳಗ್ಗೆ ಬೆಳಗ್ಗೆ ಈಗ ಆರು ಗಂಟೆ ಆಗೈತೆ ನೋಡ್ರಿ. ಈಗ ನಮ್ಮ ಊರಾಗ ವೀರಭದ್ರೇಶ್ವರ ಗುಡಿ ಮುಂದೆ ನಿಂದ್ರಿಸಿ ಪೂಜೆ ಮಾಡೋರು. ಹಾಗಾಗಿ ಈಗ ತೊಗೊಂಡು ಬರಾಕತ್ತಾರ ನೋಡ್ರಿ. ಇದು ನಾ ಇವತ್ತೇ ನೋಡಿದ್ದಿದ್ದು, ನನಗೆ ಖುಷಿ ಆಯಿತು. ನಮ್ಮ ಮನೆಯವ್ರು ಇಲ್ಲಿ ನಿಂದ್ರಿಸಿ ನೋ ನೋಡಿದ್ದು ಗಾಡಿ ಅಂತ ಹೇಳಿದ್ರು. ಆಮೇಲೆ ಅವರು ಒಂದು ಗಿಫ್ಟ್ ಕೊಟ್ಟಿದ್ರತ್ತ, ಅದು ಕ್ಯೂಟ್ ಅದೊಂದು ಗಿಫ್ಟ ತಗೋ ಅಂತಂದರು. ಏನಪ್ಪ ಅಂದ್ರೆ ಅದು ಒಂದು ಮನಿ ಪ್ಲ್ಯಾಂಟ್ ಕೊಟ್ಟಿದ್ರತ್ತ. ಭಾಳ ಖುಷಿ ಆಯಿತು ಮನಿ ಪ್ಲ್ಯಾಂಟ್ ಕೊಟ್ರೆ ನನಗೆ. ಮನಿ ಪ್ಲ್ಯಾಂಟ್ ಒಂದು ಪಾಸಿಟಿವ್ ಎನರ್ಜಿನೇ ಇರ್ತದೆ ಅದು ಮನಿ ಪ್ಲ್ಯಾಂಟ್. ಎಲ್ಲರೂ ಆಲ್ಮೋಸ್ಟ್ ಮನ್ಯಾಗ ಅದು ಹಚ್ತಾರಲ್ಲ ಮನಿ ಪ್ಲ್ಯಾಂಟ್ ಅಂತೂ. ನನಗೆ ಖುಷಿ ಆಯಿತು. ಮನಿ ಪ್ಲ್ಯಾಂಟ್ ಆ ಪಾಟ್ ಒಳಗೆ ಹಾಕಿ ಅದೊಂಥರ ಗಿಫ್ಟಾಗಿ ಕೊಟ್ಟಿದ್ದರು. ನಮ್ಮ ಮನೆಯವ್ರು ಅಂದ್ರೆ ಇದು ಮನಿ ಪ್ಲ್ಯಾಂಟ್ ಒಯ್ ಒಯ್ದಿಡು ಒಳಗೆ ತಂದು ಕೊಟ್ಟರು. ಭಾಳ ಖುಷಿ ಅಂದ್ರೆ ಖುಷಿಯಾಗಿತ್ತು. ನನ್ನ ಮಗಳ ಮಮ್ಮಿ ಎಷ್ಟು ಖುಷಿ ಪಟ್ಟಾತಿ ಅಂತ ನಾತಿದ್ದು. ಅದೇನೇನೋ ಒಂದು ಸ್ವಲ್ಪ ಖುಷಿ ಅನ್ನಿಸ್ತದ ನೋಡ್ರಿ, ಎಷ್ಟು ಚಂದ ಐತಿ ಅದು. ಪ್ಲ್ಯಾಂಟ್ ಕಲರ್ನು ಚ ಸ್ವಲ್ಪ ಚೇಂಜ್ ಇತ್ತು ಪ್ಲ್ಯಾಂಟ್ದು, ಒಂದು ಸ್ವಲ್ಪ ಎಲ್ಲೋ ಎಲ್ಲೋ ಡಿಶ್ ಮತ್ತು ಗ್ರೀನ್ ಮಿಕ್ಸ್ ಇತ್ತದು ಮನಿ ಪ್ಲ್ಯಾಂಟ್ದೇ. ಆಮೇಲೆ ರಂಗೋಲಿ ಇವತ್ತರ ಈ ಥರ ಆಗೈತೆ ನೋಡ್ರಿ. ಬೆಳಗ್ಗೆನೆ ನಾಲ್ಕು ಗಂಟೆಗೆ ಎದ್ದಿದ್ದೆ, ಎಲ್ಲ ಆಲ್ಮೋಸ್ಟ್ ಕೆಲಸ ಆಗಿತ್ತು ಇವತ್ತು, ಅಡಿಗೆದೆಲ್ಲ ಆಗಿತ್ತು. ಸ್ವಲ್ಪ ಹುಗ್ಗಿನ ಬೆಲ್ಲದು ಹಾಕಿದ್ದಿಲ್ಲ, ಸ್ವಲ್ಪ ಅನ್ನಕ್ಕೆ ಇಡೋದಿಷ್ಟು ಅಷ್ಟೇ ಇತ್ತು. ನಮ್ಮ ಮನೆಯವರು ಕರೆಕ್ಟ್ ಪೂಜೆ ಆರು ಗಂಟೆಗೆ ಆಗ್ತೈತಿ. ದೇವ್ರ ಅಭಿಷೇಕನೂ ಕೊಟ್ಟಿದ್ದೇವೆ ನಿನ್ನೆನೇ, ಎಲ್ಲ ಒಯ್ದು ಕೊಟ್ಟು ಬಂದಿದ್ದರು. ಇದೇ ನೋಡ್ರಿ ವೀರಭದ್ರೇಶ್ವರ ಗುಡಿ ನಮ್ಮ ಊರಂದು. ಇನ್ನು ಗಾಡಿ ಇನ್ನು ಹಿಂದೈತಿ. ಆಲ್ಮೋ ಈಗ ಫಸ್ಟಿಗೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರೆ ತಂದು ಇದೆಲ್ಲ ವಿಡಿಯೋ ನನ್ನ ಮಗಳು ಮಾಡ್ಯಾಳ, ಭಾಳ ಚಂದ ಮಾಡ್ಯಾಳ ವಿಡಿಯೋನು. ಈಗ ಪೂಜೆ ಮಾಡ್ತಾರೆ. ಪೂಜೆ ಟೈಮ್ಗೆ ಕರೆಕ್ಟ್ ಬಂದೀವಿ ನಾವು. ಅಂದರೆ ಇನ್ನೂ ಮಂಗಳಾರತಿ ಮಾಡಿಲ್ಲ, ಪೂಜೆ ಎಲ್ಲ ರೆಡಿ ಮಾಡ್ಯಾರ, ಮಂಗಳಾರತಿ ಅಷ್ಟೇ ಮಾಡಬೇಕು. ವೀರಭದ್ರೇಶ್ವರ ನಮ್ಮ ಊರಾನ ಗುಡಿ ನೋಡ್ರಿ. ದೇವ್ರು ಭಾಳ ಖಡಕ್ ಅದಾನ ವೀರಭದ್ರೇಶ್ವರ. ಜಾತ್ರೆ ಒಳಗೆಲ್ಲ ನಿಮ್ಗೆ ಜಾತ್ರೆ ತೋರಿಸಿರ್ಬೇಕು. ಈಗ ಪೂಜೆ ಮಾಡ್ತಾರೆ ನೋಡ್ರಿ ಗಾಡಿ ನಿಂದ್ರಿಸಿ. ಒಂಥರ ಖುಷಿ ಅನ್ಸಕತ್ತೈತಿ, ನಮ್ಮ ಮನ್ಯಾಗ ಒಂದು ಹೊಸದು ಬರ್ಲಾಕತ್ತದ ಅನ್ನೋದು ಒಂಥರ ಹೌಸ. ಭಾಳ ದಿನ ಆಯಿತು ತೊಗೋಬೇಕು ತೊಗೋಬೇಕು ಅಂದ್ಕೊಂಡಿದ್ದೇವೆ, ಈಗ ತೊಗೊಳೋದು ಅದು ಆಸೆ ಈಡೇರ್ತು ನೋಡ್ರಿ. ಗುಡಿಯಾಗ ದೇವ್ರ ಎಷ್ಟು ಚಂದ ಅಲಂಕಾರ ಮಾಡ್ಯಾರ. ವೀರಭದ್ರೇಶ್ವರ ಗುಡಿ ಚಂದ ಮಾಡ್ಯಾರ, ಪೂಜೆನೂ ಚಂದ ಮಾಡ್ಯಾರ. ಇವತ್ತು ಮಂಗಳವಾರ ಅವನ ವಾರ ತಂದು ಬೆಳಗ್ಗೆನೆ ಅಭಿಷೇಕ ಹಚ್ಚಿ ಹಚ್ಚಿದ್ದೇವೆ. ಹಂಗೆ ಅಭಿಷೇಕನೂ ಮಾಡಿದ್ರು. ಅಭಿಷೇಕ ಮಾಡಿ ಆಮೇಲೆ ಮಂಗಳಾರತಿ ಮಾಡಿಕೊಂಡು ಆಮೇಲೆ ಗಾಡಿ ಪೂಜೆ ಈಗ ಮಾಡ್ತಾರೆ ನೋಡ್ರಿ. ಆ ನಮ್ಮ ಮನೆಯವರು ತೊಗೊಂಡು ಬಂದರು, ಗಾಡಿ ತಂದು ನಿಂದ್ರಿಸಿದ್ರು. ಗುಡಿ ಏನು ಪೂಜೆ ಮಾಡ್ತಾರಲ್ಲ ಅವ್ರ ಕಡೆಯಿಂದನೇ ಈಗ ಪೂಜೆ ಮಾಡಿಸೋದು. ನಿನ್ನೆನೂ ಪೂಜೆ ಮಾಡಿಸ್ಕೊಂಡು ಬಂದಿದ್ದರು. ಅವ್ರೇನು ಗಾಡಿ ಪಿಡಿ ಏನು ತೊಳೆದಿಲ್ಲ, ಬರೀ ಕಾ ಟೈರ್ಗೆ ಇಷ್ಟು ನೀರು ಹಾಕಿ ಪೂಜೆ ಮಾಡಿದ್ರು. ನಮ್ಮ ಮಾವರು ಬಂದರು, ಅವ್ರ ಗಾಡಿ ಮೇಲೆ ಕರ್ಕೊಂಡು ಹೋಗಿದ್ದ ಆದಿತ್ಯ. ನಿನ್ನೆನೇ ಹೊಳೆಗೆ ದೇವ್ರಿಗೆ ಹೋಗಿ ಬಂದಿದ್ದು, ಹಾಗಾಗಿ ನಂದಿ ಕೋಲದೆಲ್ಲ ಅಲ್ಲಿ ನಿಂದ್ರಿಸ್ಯಾರ. ಅಮಾವಾಸ್ಯೆ ದಿನ, ಶ್ರಾವಣ ಅಮಾವಾಸ್ಯೆ ದಿನ ಹೋಗ್ತಾವು ದೇವ್ರ. ಫಸ್ಟ್ ಸೋಮವಾರ ಅಂತಾರಲ್ಲ, ಸೋಮವಾರ ಹೊಳ್ಳಿ ಬರ್ತಾವು ದೇವ್ರ. ಆಮೇಲೆ ಇದು ಟಿ ವಿ ಎಸ್ ಗಾಡಿನೂ ಪೂಜೆ ಮಾಡಿಸಿದ್ರು. ಅಮಾವಾಸ್ಯೆ ದಿನ ಮಾಡಿದ್ದೇವೆ, ಹಂಗಾಗಿ ಇದು ಸುಮ್ಮನಿದ್ರು ಕೂಡ ಜೋಡಿ ಆಗ್ತದ ತಂದು ಇದನ್ನು ಪೂಜೆ ಮಾಡಿಸ್ಬಿಟ್ರು. ಇದಕ್ಕೂ ಒಂದು ಜರ ವಿಭೂತಿ ಕುಂಕುಮ ಹಚ್ಚಿ ಒಂದಿಷ್ಟು ಹೂ ಏರಿಸ್ಬಿಟ್ರೆ ಆಯ್ತು ತಂದು ಇದನ್ನು ಪೂಜೆ ಮಾಡಾಕತ್ತಾರ. ಯಾವುದೇ ವಾಹನ ತಂದರೂ ಒಂಥರ ಪೂಜೆ ಮಾಡಿಸಿದ್ಮೇಲೆ ಒಂಥರ ಖುಷಿ ಅನ್ನಿಸ್ತದ. ಆಮೇಲೆ ಹಾಗೆ ಮನ್ಯಾಗ ಇವತ್ತು ದೇವ್ರಿಗೂ ಅಭಿಷೇಕನೂ ಆಯಿತು, ಆಮೇಲೆ ಮನ್ಯಾಗ ವರದಾಶಂಕರ್ ಕತೆ ಓದಿಸೋದು ಆಯಿತು, ಆಮೇಲೆ ಗಾಡಿ ಪೂಜೆನೂ ಆಯಿತು, ಎಲ್ಲನೂ ಆಯಿತು. ನಾವು ನಾವು ಪ್ರತಿ ಶ್ರಾವಣಕ್ಕೊಮ್ಮೆ ಊರಾಗ ಎಷ್ಟು ದೇವ್ರದ ಅಷ್ಟೆಲ್ಲ ದೇವರಿಗೆ ಅಭಿಷೇಕ ಮಾಡಿಸ್ತೀವಿ. ಹಾಗೆ ಮನ್ಯಾಗ ವರದಾಶಂಕರ ಪೂಜೆ ಮಾಡಿಸ್ತೀವಿ. ಮನೆ ದೇವ್ರಿಗೆ ಹೋಗಿ ಪೂಜೆ ಅಭಿಷೇಕ ಮಾಡಿಸ್ಕೊಂಡು ಬರ್ತೀವಿ. ಹಾಗಾಗಿ ಪ್ರ ಶ್ರಾವಣಕ್ಕೊಮ್ಮೆ ಎಲ್ಲ ಪೂಜೆ ಮಾಡಿ ಮಾಡ್ತೇವೆಂದು ಅದಕ್ಕೆ ಗಾಡಿ ಪೂಜೆ ಮಾಡಿಸ್ಕೊಂಡು ಈಗ ಇವತ್ತು ಇವತ್ತು ಹೆಂಗಾರು ಮಂಗಳವಾರ ಈರಣ್ಣ ಮುತ್ಯನ ವಾರ ತಂದು ಮತ್ತು ಅಂಬಾಬಾಯಿದು ವಾರ ತಂದು ಹಾಗೆ ಅಭಿಷೇಕ ಮಾಡಿಸ್ಬಿಟ್ರೈತತ್ತು. ಅಭಿಷೇಕ ಮಾಡ್ಸಕ್ಕೆ ಕೊಟ್ಟು ಬಂದಿದ್ದೆ. ನಿನ್ನೆ ರಾತ್ರಿನೇ ಎಲ್ಲ ಕೊಟ್ಟು ಬಂದಿದ್ದರು. ಆಮೇಲೆ ನಿನ್ನೆನೇ ತೊಗೊಂಡು ಬಂದಾರ ಇದು ಗಾಡಿ, ನಿನ್ನೆ ತಂದು ಅಲ್ಲಿ ಪಂಪ್ನಾಗ ಹಚ್ಚಿದ್ರು. ಅಂದರೆ ಇವತ್ತು ಎಷ್ಟು ಬೆಳಗ್ಗೆ ತರೋದಾಗಲ್ಲ, ಆರು ಗಂಟೆಗೆ ಶೋರೂಮು ತೆಗ್ದಿರಲ್ಲ. ನಾವು ಇಲ್ಲಿ ಇಲ್ಲಿ ಗುಡಿ ಪೂಜೆ ಆಗನ ನಮ್ಮ ಫಸ್ಟ್ ಪೂಜೆ ನಮ್ಮ ಗಾಡಿದೇ ಆಗ್ಬೇಕಂತಂದು ನಾವು ಅದರ ಅದೇ ವಿಚಾರ ಮಾಡಿಕೊಂಡು ನಿನ್ನೆನೇ ತೊಗೊಂಡು ಬಂದು ಪಂಪ್ನಾಗ ಇಟ್ಟಿದ್ದೀವಿ. ನಿನ್ನೆನೂ ಅಲ್ಲಿ ಗುಡಿ ಒಳಗೆ ಸಿದ್ದೇಶ್ವರ ಗುಡಿ ಮುಂದೆ ಪೂಜೆ ಆಯಿತು. ಇಲ್ಲಿನೂ ಜೋಡಿ ಆಡಿ ಪೂಜೆ ಮಾಡ್ಬೇಕಂತಂದು ಮೊದಲೇ ಎಲ್ಲ ನಾವು ಟೀಪ್ ಹಾಕ್ಕೊಂಡು, ಅಂದ್ರೆ ಸ್ಕೆಚ್ ಹಾಕ್ಕೊಂಡು ಎಲ್ಲ ಮೊದಲೇ ಈ ಥರ ಪ್ಲ್ಯಾನ್ ಹಾಕ್ಕೊಂಡು ಮಾಡಿಕೊಂಡು ನಿನ್ನೆನೇ ತೊಗೊಂಡು ಬಂದು ಆಮೇಲೆ ನಿನ್ನೆ ತಂದಿಟ್ಟು ಸಂಜೆನಾಗ ಎಲ್ಲ ಬಾಳೆ ಬಚ್ಚಿ ಮತ್ತು ತೆಂಗಿಂದು ಇದು ತೆಂಗಿನ ಅಂತೀನಿ ಬಾಳೆ ಬಚ್ಚಿ ಕಬ್ಬ ಎರಡು ತೊಗೊಂಡು ಬಂದಿಟ್ಟಿದ್ರು. ಅಂದ್ರೆ ವರದಾಶಂಕರ್ಗೆ ಪೂಜೆಗೆ ಎಲ್ಲ ಸ ಸಿದ್ಧತೆನೂ ಮಾಡ್ಕೋಬೇಕು. ಇವತ್ತು ಪೂಜೆ ಕುಂಡ್ರವರು ನಮ್ಮ ಆದಿತ್ಯನೇ ಕುಂಡಿರ್ತಾನ ತಂದು ಇವರು ಮೇಲೆ ಆ ಕಡೆ ಈ ಕಡೆ ಕೆಲಸ ಇರ್ತಾವೆ, ಅಂಗಡ್ಯಾಗ ಗಿರಾಕಿ ಇರ್ತಾವೆ, ಅವ್ರಿಗೆ ಕುಂಡ್ರದು ಆಗಲ್ಲ ತಂದು ಅವನೇ ಕುಂದಿರ್ತಾನೆ. ಪ್ರತಿ ವರ್ಷ ಅವ ಬಂದಾಕ್ರೆ ಪೂಜೆ ಹಚ್ಚಿರ್ತೀವಿ. ಹಬ್ಬಕ್ಕೆ ಬಂದಿರ್ತಾನಲ್ಲ, ಒಂದಿನ ಎರಡು ದಿನ ಸುಟ್ಟಿ ಕೊಟ್ಟಿರ್ತಾರೆ, ಅವಾಗೆ ನಾವು ಪೂಜೆ ಹಚ್ಚಿರ್ತೀವಿ. ಇವತ್ತು ಎಲ್ಲ ಪೂಜೆದೆಲ್ಲ ಸಾಮಾನು ಎತ್ತಿ ಕೊಟ್ಟಿದ್ದೆ, ತೊಗೊಂಡು ಬಂದರು. ಹಾರದೆಲ್ಲ ಚಂದ ಮಾಡಿಕೊಟ್ಟಿದ್ರು, ಹಾರನೂ ದೊಡ್ಡದಾಗಿ ಮಾಡಿಕೊಟ್ಟಿದ್ರು. ಏನು ವಿಜಾಪುರದೇನು ತಂದಿದ್ದಿಲ್ಲ, ನಿನ್ನೆ ಏನು ಪೂಜೆ ಮಾಡಿಸಿದ್ರಲ್ಲ ಅಲ್ಲೇ ವಿಜಾಪುರದೇ ತೊಗೊಂಡು ಪೂಜೆ ಮಾಡಿಸಿದ್ರು. ಇವತ್ತು ಇಲ್ಲೇ ನಮ್ಮೂರ ಹತ್ರ ಗುಂದ್ವಾನತ್ ಐತಿ. ನಾವು ಪ್ರತಿ ಅಮಾವಾಸ್ಯೆಗೊಮ್ಮೆ ಅಲ್ಲಿದೆ ಹಾರ ತರ್ತೇವೆ. ಪ್ರತಿ ಅಮಾವಾಸ್ಯೆ ನಾವು ಪೂಜೆಗೆ ಹಾರ ತಂದು ಪೂಜೆ ಮಾಡ್ತೇವೆ. ಹಾಗಾಗಿ ಪ್ರತಿ ಅಮಾವಾಸ್ಯೆಗೊಮ್ಮೆ ಕೊಡ್ತಾರ ತಂದು ಅವ್ರಿಗೆ ಹೇಳಿದ್ದೆವು. ಹಾರ ಚಂದ ದೊಡ್ಡದು ಚಂದ ಮಾಡಿದ್ರು ಹಾರನೂ. ಎರಡು ಹಾರ ಹೇಳಿದ್ದೇವೆ, ಒಂದು ಗಾಡಿಗೆ ಒಂದು ದೇವ್ರಿಗೆ ತಂದು ಎರಡು ಹಾರ ಹೇಳಿದ್ದೇವೆ. ಚಂದ ಮಾಡಿಕೊಟ್ಟಿದ್ರು ಹಾರನೂ, ವಜ್ಜ ವಜ್ಜಿತ್ತು. ಆಮೇಲೆ ದ್ಯಾ ಪೂಜೆನೂ ಮಾಡಿದ್ರು ನೋಡ್ರಿ. ಇದು ಗಾಡಿ ಯಾವ ಥರ ಐತೆ ಅನ್ನೋದು ಯಾರಿಗೆಲ್ಲ ಇಷ್ಟ ಆಯ್ತು ಅನ್ನೋದು ಕಮೆಂಟ್ ಮೂಲಕ ಹೇಳ್ರಿ. ನನಗೆ ಇಷ್ಟ ಆಯಿತು ಗಾಡಿ, ಫ್ಯಾಮ್ಲಿಗೂ ಬೇಕಾಗಿತ್ತು ನಮ್ಗೆ. ಆಮೇಲೆ ನಮ್ಗೆ ಅಂಗಡಿ ಥರ ಸಾಮಾನು ತರ್ಲಕ್ಕೂ ಬೇಕಾಗಿತ್ತು. ಟೂ ಇನ್ ಒನ್ ಇದು ಎರಡು ಥರ ಐತಿ. ಇದು ಐದು ಸೀಟಿಂದ ಐತಿ, ಇದು ಏಳು ಸೀಟಿಂದಲ್ಲ, ಐದು ಸೀಟಿಂದು ಸಿ ಎನ್ ಜಿ ಗಾಡಿ ಅಂತಾರಲ್ಲ ಅದು ಐತಿ. ಡ್ರೈವರ್ ಹಿಡ್ಕೊಂಡು ಐದು ಮಂದಿ, ಡ್ರೈವರ್ ಬಿಟ್ಟು ನಾಲ್ಕು ಜನದ್ದು ಐತಿ. ಹಿಂದೆ ಮೂರು ಸೀಟ, ಡ್ರೈವರ್ ಸೈಡ್ ಒಂದು ಸೀಟ, ಹಿಂದೆ ಫುಲ್ ಡಿಕ್ಕಿ ದೊಡ್ಡದೈತಿ. ಯಾಕಂದ್ರೆ ಎಕ್ಸ್ಟ್ರಾ ಏನಾರ ಸಾಮಾನು ಹಾಕಕ್ಕೆ ಮಾಡಕ್ಕೆ ಡಿಕ್ಕಿ ಪೇಸ್ ಐತಿ. ಈಗ ಪೂಜೆ ಮುಗಿಸ್ಕೊಂಡು ಆಮೇಲೆ ಮನೆಗೆ ತೊಗೊಂಡು ಬರ್ತಾರೆ ನೋಡ್ರಿ. ಇಷ್ಟ ಐತಿ. ಇವತ್ತು ಬೆಳಗ್ಗೆ ಎಲ್ಲರೂ ನಾನು ನಶಿಕ್ನಾಗ ಎದ್ದಿದ್ದೆ. ನಾ ಅಂತೂ ನಾಲ್ಕು ಗಂಟೆಗೆ ಎದ್ದಿದ್ದೆ. ಇಬ್ಬರು ಹುಡುಗರು, ಇಬ್ಬರು ಮಕ್ಕಳು ಐದು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಆಮೇಲೆ ದೇವ್ರಿಗೆ ಆರು ಗಂಟೆಗೆ ಕರೆಕ್ಟ್ ಪೂಜೆ ಮಾಡ್ತಾರೆ ನಮ್ಮ ಊರಂದು ಗುಡಿದು, ವೀರಭದ್ರೇಶ್ವರ ಗುಡಿದು ಆರು ಗಂಟೆಗೆ ಪೂಜೆ ಆಗ್ತದೆ. ಕರೆಕ್ಟ್ ಆರು ಗಂಟೆಗೆ ಪೂಜೆ ಮಂಗಳಾರತಿಗೆ ಅಲ್ಲಿ ಹೋಗಬೇಕು. ಮಂಗಳಾರತಿ ಮುಗ್ಯಾನ ಪಟ್ಟಣ ಪೂಜೆ ಮಾಡ್ಬೇಕಂತಂದು ಎಲ್ರಿಗೂ ನಮ್ಮ ಮನೆಯವ್ರು ಐದು ಗಂಟೆಗೆ ಎಬ್ಬಿಸಿದ್ರು. ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡ್ಕೊಂಡು ಬರ್ಬೇಕತ್ತಿ. ಇವತ್ತು ಒಂಥರ ಮನ್ಸಿಗೆ ಖುಷಿನೂ ಅನ್ಸಕತ್ತು. ಎಲ್ಲ ಪೂಜೆ ಸಕ್ಸಸ್ಸು ಆಯಿತು, ಚಲೋನೂ ಆಯಿತು. ಅದೊಂದು ಮತ್ತು ನಾವೆಲ್ಲ ಪೂಜೆ ಮಾಡಿ ಇದು ಮಾಡೋದ್ರಾಗೆ ಒಂದು ಬ್ಯಾಡ್ ನ್ಯೂಸ್ ಆಯಿತು. ಊರಾಗ ಒಂದು ಸ್ವಲ್ಪ ತೀರ್ಕೊಂಡು ಸುದ್ದಿ ಬಂತು. ನಮ್ಮಲ್ಲೇನು ಯಾರೇ ಊರಾಗ ತೀರ್ಕೊಂಡ್ರಂದ್ರೆ ಅವತ್ತು ಪೂಜೆನೂ ಮಾಡಲ್ಲ. ಸುದ್ದಿ ತಿಳಿತಂದ್ರೆ ಪೂಜೆನೂ ಮಾಡಲ್ಲ. ಮನ್ಯಾಗ ಏನಾರು ಕಾರ್ಯಕ್ರಮ ಇದ್ದರೂ ಕಾರ್ಯಕ್ರಮನೂ ಮಾಡಲ್ಲ, ಅದು ಮಣ್ಣಾಗುತ್ತನ. ಹಾಗಾಗಿ ನಮ್ಮದೆಲ್ಲ ಮನ್ಯಾಂದೆಲ್ಲ ಮುಗಿದ್ರಾಗೆ ಅದು ಮುಗಿದ ಮೇಲೆ ಸುದ್ದಿ ಬಂತು.
ದೇವ್ರ ಅಭಿಷೇಕ, ಗಾಡಿ ಪೂಜೆ, ಮನ್ಯಾಗ ವರದಾಶಂಕರ್ ಕತಿ ಎಲ್ಲ ಮುಗಿದು ಲಾಸ್ಟ್ ಮಂಗಳಾರತಿ ಮಾಡಾಕತ್ತಿದ್ವಿ. ಸುದ್ದಿ ಬಂತು, ಅದೊಂಥರ ಸಮಾಧಾನ ಆಯಿತು. ಅಪ್ಪ ಎಲ್ಲಿ ಮತ್ತದು ನಾವಿನ್ನ ಪೂಜೆ ಮಾಡಲಿಲ್ಲ, ಸುದ್ದಿ ಏನಾರು ಬಂದಿತ್ತಂದ್ರೆ ಪೂಜೆ ಮಣ್ಣಾಗುತ್ತನ ಮಾಡಂಗಿಲ್ಲ. ನಮ್ಮ ಊರಾಗೂ ಹಂಗೆ ಮಾಡ್ತಾರೆ. ಬೆಳಗ್ಗೆ ಬೆಳಗ್ಗೆ ಸುದ್ದಿ ತೆಗಿತದೆ. ಒಂದು ಗುಡಿಯಾಗೂ ಪೂಜೆ ಮಾಡಲ್ಲ. ಊರಾಗ ಎಷ್ಟು ಗುಡಿ ಅದಾವ ಅಷ್ಟು ಗುಡಿಯಾಗೂ ಪೂಜೆ ಮಾಡಂಗಿಲ್ಲ. ಆಮೇಲೆ ಪೂಜೆ ಮಾಡಿಕೊಂಡು ಈಗ ತೆಂಗಿನಕಾಯಿ ಕರ್ಪೂರ ಬೆಳಗಿ ತೆಂಗಿನಕಾಯಿ ಹೊಡಿತಾರೆ ನೋಡಿರಿ. ಈ ಥರ ಆಯ್ತು ಇವತ್ತಿನ ಪೂಜೆ. ಯಾರಿಗೆಲ್ಲ ಇಷ್ಟ ಆಯ್ತು ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ಮನೆಯವ್ರಿಗೆ ಭಕ್ತಿ ಭಾಳ, ಯಾವಾಗಲೂ ಸ್ವಲ್ಪ ನೇಮ ನಿಷ್ಠೆ. ನಾವು ಹೆಣ್ಮಕ್ಳು ಮಾಡಂಗಿಲ್ಲ ಅಷ್ಟು ದೇವ್ರ ಮೇಲೆ ನೇಮ ನಿಷ್ಠೆ ಭಾಳ ಮನ್ಸಿನ ಮ್ಯಾಲೆ ತೊಗೊಂಡು ಪೂಜೆ ಅದು ಮಾಡೋದು ಆಯಿತು ಎಲ್ಲ ಮಾಡ್ತಾರೆ. ನಾನು ಅಷ್ಟು ಮಾಡಂಗಿಲ್ಲ, ಅವರು ಅಷ್ಟು ನಂಬಿಕೆ ಇಡ್ತಾರೆಲ್ಲ ದೇವ್ರ ಮೇಲೆ ನಂಬಿಕೆ. ಪ್ರತಿ ಮಂಗಳವಾರಕ್ಕೊಮ್ಮೆ ದೇವ್ರಿಗೆ ಹೋಗೋದು, ಮತ್ತು ಎದ್ದ ಕೂಡಲೇ ಸ್ನಾನ ಆದ ಕೂಡಲೇ ಪಟ್ಟಣ ದೇವ್ರ ಮುಂದೆ ದೀಪ ಇರಲಿಲ್ಲ ದೀಪ ಹಚ್ಚೋದು ಹಂಗೆ ಮಾಡ್ತಾರೆ. ನಂಗೆ ಅದೊಂದು ಖುಷಿ. ಒಬ್ಬೊಬ್ರಿಗೆ ಮನ್ಯಾಗ ಗಂಡು ಮಕ್ಕಳು ದೇವ್ರ ಮೇಲೆ ಭಕ್ತಿನೇ ಇರಂಗಿಲ್ಲ. ನಮ್ಮ ಮನ್ಯಾಗ ನಮ್ಮ ಮನೆಯವ್ರು ಭಾಳ ದೇವ್ರ ಮೇಲೆ ಭಕ್ತಿಯವರು. ನಮಗೆ ನನಗೆ ನನಗೆ ನಮ್ಮ ನಮ್ಮ ಹುಡುಗರಿಗಂತೂ ಬೆಳಗ್ಗೆ ಐದು ಗಂಟೆಗೆ ಎಬ್ಬಿಸಿ ಅವ್ರಿಗೆ ಸ್ನಾನ ಮಾಡಿಸಿ ಎಲ್ಲ ರೆಡಿಯಾಗಿ ಹೊಸ ಶುಭ್ರವಾದ ಬಟ್ಟೆ ಅಂದ್ರೆ ಹೊಸ ಅಂದ್ರೆ ಹೊಸದಿಲ್ಲ, ಒಗ್ದಿದ್ದ ಬಟ್ಟೆ ಹಾಕ್ಕೊಂಡು ಶಿಸ್ತಾಗೆ ಮೂರು ಬಟ್ಟೆ ಇವತ್ತು ಹೆಚ್ಕೊಂಡು ಗುಡಿ ಕಡೆ ನಡ್ರತ್ತೆ ಮಕ್ಳಿಗೆ ತಾಕೀತು ಮಾಡಿದರು. ತಾಕೀತು ಮಾಡಿ ಕರ್ಕೊಂಡು ಹೋಗಿದ್ರು. ಪೂಜೆ ಮಾಡಿ ಆಮೇಲೆ ಆಮೇಲೆ ಮತ್ತು ಒಂದಿಷ್ಟು ಮತ್ತು ಜಳಕಿಗೆ ಹೋಗಿ ಅಲ್ಲಿ ಬೀರಪ್ಪ ದೇವ್ರ ಗುಡಿ ಐತಿ, ಬೀರಲಿಂಗೇಶ್ವರ, ಅಲ್ಲಿ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಆಮೇಲೆ ಮತ್ತು ತಂದು ಗಾಡಿ ಮತ್ತು ಮನೆ ಮುಂದೆ ಹಚ್ಚಿದ್ರು. ಅಷ್ಟು ಅಷ್ಟು ಮುಗಿದ್ರಾಗೆ ಆಮೇಲೆ ವರದಾಶಂಕರ್ ಕತಿ ಹಚ್ಚಕ್ಕೆ ಅವನು ಸ್ವಾಮಿನೂ ಬಂದ. ಸ್ವಾಮಿನೂ ಬಂದಮೇಲೆ ಅವನು ಸಿದ್ಧತೆ ಮಾಡ್ಕೋಬೇಕಲ್ಲ, ನಮಗೇನು ಮಾಡ್ಕೊಂಡಿದ್ದಿಲ್ಲ. ನಾ ದೇವ್ರಿಗೆ ಹೊಂಟಿದ್ದೆ, ಇವರೆಲ್ಲ ಕಾಲು ಬಿದ್ದು ಬಂದಿದ್ದರು, ನಾನು ಬಿದ್ದು ಬಂದಿಲ್ಲ ತಂದು ನಾನು ದೇವ್ರಿಗೆ ಹೊಂಟಿದ್ದೆ. ಅವಾಗ ಸ್ವಾಮಿ ಬಂದರು ಇದ್ರಿಗೆ, ಆಗ್ಯದಿಲ್ರಿ ಎಲ್ಲ ಕೆಲಸ ಮತ್ತು ನಾ ಕತಿ ಓದಕ್ಕೆ ಬರ್ತೀನಂತಂದರು. ಆಮೇಲೆ ಪಟ್ಟಣ ನಾನು ಎಲ್ಲ ಹೋಗಿ ಪಟ ಪಟ ಎಲ್ಲ ಸಜ್ಜು ಮಾಡಿದೆವು. ವರದಾಶಂಕರ್ ಕತಿನೂ ಹಚ್ಚಿದ್ರಾಯ್ತಂದು. ಇದೆಲ್ಲ ವಿಡಿಯೋ ನನ್ನ ಮಗಳೇ ಮಾಡ್ಯಾಳ, ಹಾಗಾಗಿ ಒಂದೊಂದು ಕಡೆ ಸರಿಯಾಗಿ ಬಂದೈತಿ, ಒಂದೊಂದು ಕಡೆ ಸರಿಯಾಗಿ ಬಂದಿಲ್ಲ. ಆಮೇಲೆ ಪೂಜೆ ಮಾಡಿದ್ದು ಬೆಳಗ್ಗೆ ಅಭಿಷೇಕ ಕೊಟ್ಟಿದ್ದಿಲ್ಲ, ಅದು ಕಾಯಿ ಮತ್ತು ಆಶೀರ್ವಾದ ಕಾಯಿ ಎಲ್ಲ ಕೊಡ್ತಾರೆ. ಆಮೇಲೆ ಅಭಿಷೇಕ ಮಾಡಿದ್ದು ಮತ್ತು ನಾವು ಪೇಡೆ ಒಯ್ದು ಕೊಟ್ಟಿದ್ದೆವು, ಪೇಡೆದು ನೈವೇದ್ಯ ಮತ್ತು ಅಭಿಷೇಕ ಮಾಡಿಕೊಟ್ಟಿದ್ದು. ಅಭಿಷೇಕ ಗ್ಲಾಸ್ ಒಯ್ದಿದ್ರು, ಹಾಕಿ ಕೊಟ್ಟರು. ಇವತ್ತು ಒಂಥರ ಖುಷಿ ಅನ್ಸಕತ್ತು. ಆ ದೇವ್ರ ವಾರ ಆ ದೇವ್ರ ದಿನನೇ ನಾವು ಅಭಿಷೇಕ ಮಾಡ್ಬೇಕಂತಂದು ವೀರಭದ್ರೇಶ್ವರ ವಾರ ವೀರಭದ್ರೇಶ್ವರ ದಿನದ ನಾವು ಗಾಡಿ ತರಬೇಕು, ಪೂಜೆ ಮಾಡೋಕು. ಮತ್ತು ಇವತ್ತು ಚಲೋ ದಿನವೂ ಐತೆ ಅಂತ ಹೇಳಿದ್ರು ನಮ್ಗೆ. ನೋಡ್ರಿ ಗಾಡಿ ಪೂಜೆಗನ ಯಾವ ಥರ ಕಾಣಕತ್ತೈತಿ, ಒಂಥರ ಖುಷಿ ಅನ್ಸಕತ್ತೈತಿ. ಬತ್ತಪ್ಪ ನಮ್ಮ ಮನೆಗೆ ಒಂದು ಗಾಡಿ ಹೊಸದು ತಂದು. ಅವಾಗ ನಮ್ಮದು ಗೂಡ್ಸ್ ಗಾಡಿ ಹೋಗೋಣ ತುಸು ದಿನ ಭಾಳ ಹಾಳಾಗಿತ್ತು ನಮ್ಮ ಮನೆಯವ್ರಿಗಂತೂ. ಎರಡು ಮೂರು ದಿನ ಅಂತೂ ಸರಿಯಾಗಿ ಊಟನೇ ಮಾಡಿದ್ದಿಲ್ಲ. ಅದು ಫಸ್ಟ್ ತಂದಮೇಲೆ ಭಾಳ ನಮ್ಗೆ ಅದು ಹೆಲ್ಪ್ ಆಗಿತ್ತು.
ಹಾಗಾಗಿ ಮನ್ಸಿಗೆ ಒಂಥರ ಆಗಿತ್ತು. ಇದು ಮತ್ತೆ ಇದು ಗಾಡಿ ಬಂದಮೇಲೆ ಮತ್ತೆ ಅವ್ರಿಗೆ ಖುಷಿ ಅನ್ಸಕತ್ತು. ಅಟೊತ್ತಿಗೆ ಪಟ್ಟಣ ಸ್ವಾಮಿನೂ ಬಂದರು. ಬಂದ್ಗಳನ್ನ ಎಲ್ಲ ಬಾಳೆ ಬಚ್ಚಿ ಆಮೇಲೆ ಕಬ್ಬ ಎಲ್ಲ ಸ್ವಾಮಿನೇ ಕಟ್ಲಕತ್ತರು. ನಮ್ಗೆ ತಡ ಆಗಿತ್ತು ಅಂದ್ರೂ ಏಳು ಗಂಟೆಗೆ ಮಾಡೇವಂದ್ರೂ ಸ್ವಲ್ಪ ಲೇಟ್ ಆಯಿತು. ಸ್ವಾಮಿ ಮತ್ತೊಂದು ಎರಡು ಮೂರು ಕಡೆ ಪೂಜೆ ಇಳ್ದೀನಿ ರೀ ನಾನು, ನೀವು ಜಲ್ದಿ ಮುಗಿಸ್ರಿ ಅಂತಂದ. ಹಾಗಾಗಿ ಪಟ್ಟಣ ಸ್ವಾಮಿ ಇಟ್ಟು ಮತ್ತು ನನ್ನ ಮಗ ಅವನಿಟ್ಟು ಇಬ್ಬರು ಕೂಡ ಕಟ್ಟಿದ್ರು. ನಾನು ಸ್ವಲ್ಪ ಒಳಗೆ ಪ್ರಸಾದಕ್ಕೆ ಒಂದು ಸ್ವಲ್ಪ ಸಿರಾ ಮತ್ತು ಅಭಿಷೇಕ ಎಲ್ಲ ನಾನು ಸಜ್ಜು ಮಾಡಿಕೊಟ್ಟೆ. ನಾನು ಬೆಳಗ್ಗೆ ಸ್ವಲ್ಪ ಸ್ವಾಮಿ ಲೇಟ್ ಮಾಡಿ ಬರ್ತಾನೆ, ಬರೋಣ ಮಾಡ್ಬೇಕಂತಂದೆ ಬಿಟ್ಟಿದ್ದೆ. ಪ್ರಸಾದಕ್ಕೆ ಸಿರಾ ಮತ್ತು ಅಭಿಷೇಕ ಅವ್ರ ಸ್ವಾಮಿ ಅಂದರು ಮಾಡಿಡ್ಬೇಕಿಲ್ರಿ ಜಲ್ದಿ ಅಂತಂದರು. ಆಮೇಲೆ ಪಟ ಪಟ ಅವಸರ್ಲೆ ಮಾಡಿ ರೆಡಿ ಮಾಡಿ ಕೊಟ್ಟೆ. ಅವರೆಲ್ಲ ಪೂಜೆದು ಸಜ್ಜು ಮಾಡಿದ್ರು. ಹಾಗೆ ಅವರೆಲ್ಲ ಏನೇನು ಬೇಡ್ತಾರೆ ಹಾಗೆ ನನ್ನ ಮಗಳು ಒಯ್ದೊಯ್ದು ಕೊಡಾಕತ್ತಾಳ. ಹಾಗೆ ವಿಡಿಯೋನು ಮಾಡಾಕತ್ತಿದ್ಲಕ್ಕಿ. ಇದೆಲ್ಲ ಫುಲ್ ಆಕಿನೇ ವಿಡಿಯೋ ಮಾಡ್ಯಾಳ.
ಅರಹ ಓಂ ಸದ್ಯೋಜತಂ ಪ್ರಪದ್ಯಾಮಿ ಸದ್ಯೋ ಜತಾವೇ ನಮಃ ನಮಃ.
ಈಗ ಕತ್ತಿ ಓದ್ತಾನೆ ನೋಡ್ರಿ ಸ್ವಾಮಿ.
ಓಂ ಭವೇ ಭವೇ ನತಿ ಭವೇ ಭವತ್ಸಮಾನ್ ಭವದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮೋ ಶ್ರೇಷ್ಠಾಯ ನಮೋ ರುದ್ರಾಯ ನಮೋ ಕಾಲಾಯ ನಮೋ ಕಲ್ವಿಕರ್ಣಾಯ ನಮೋ ಬಲವಿಕರ್ಣಾಯ ನಮೋ ಬಲಾಯ ನಮೋ ಬಲಪ್ರದನ ಸರ್ವಭೂತದಮನಾಯ ನಮೋ ಮನನ್ಮನಾಯ ನಮಃ. ಅಗೌರೇಭ್ಯ ತಗೌರೇಭ್ಯ ಗೌರಗೌರತರೇಭ್ಯ ಸರ್ವೇಭ್ಯ ಸರ್ ಸರ್ವೇಭ್ಯ ನಮಸ್ತೆ ಅಸ್ತು ಮನುಷ್ಯೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂತಕಾಯ ಕಾಮದ್ರೇಣಕಂಚಾಯ ಮೃತ್ಯುಂಜಯ ಸರ್ವೇಶ್ವರ ಶಾಶ್ವ ಶ್ರೀಮನ್ಮಹಾದೇವಾಯ ನಮಃ. ಓಂ ನಮಾಗರ್ತ ಸಂತೃಪ್ತ ವಾಗರ್ತ ಪ್ರತಿಪದ್ಯತೆ ಜಗದ ಪಿತರಾ ವಂದೇ ಶ್ರೀ ಪಾರ್ವತಿ ಪರಮೇಶ್ವರ. ಓಂ ವನಸ್ಪತಿ ಸೋಪೇತಂ ನರ್ದೂಪೋತಮಾರ್ಗ ಸರ್ದೇವಾನಾಂ ಧೂಪಂ ಪ್ರತಿಗ್ರತಂ ಧೂಪದೀಪಂ ಚೂರ್ಣಂ ಸಮರ್ಪಯಾಮಿ. ನಮಸ್ಕಾರಂ ಕರೋಮಿ. ಆವಾಹಯಾಮಿ ಆಯತವ ಸ್ಥಾಪಯಾಮಿ ಸ್ಥಾಪಿತವಾ ಕುಂಚಿತ ವರ್ಧವ ಇತಿ ಈಶ್ವರಮುದ್ರಾ ಪ್ರದರ್ಶ್ಯೆ. ಅರಹ ಓಂ ಸದ್ಯೋಜ ಸಂಪ್ರದ್ಯಾಮಿ. ಅದ ಶ್ರೀರುದ್ರಾದ ಮಹಾಭಿಷೇಕ ಬ್ರಾಹ್ಮಣಾಂಗಿಶ್ಚ ಸರ್ವಾನ್ ಬೇಂಚ ಸರ್ವಾಯ ಚಂತು ಧಾನ್ಯಾತ್ಮಾಭ್ರಸುಮಂಗಲ ಏಷೇಮಾಗಂ ರುದ್ರಾಭಿದೀಕ್ಷ ಸಹಸ್ರ ವೈಶಾಗುಂಡೆ ಯಮೇ ಅಸ ಸರ್ಪತಿ ನೀಲಗೃಹ ವಿಲೋಹಿತ ಉತೇನಂ ಗೋಪಾದೃಶನ ದರ್ಶನಧಾರ್ಯ ಉತೇನಂ ವಿಶ್ವಭೂತಾನಿ ಸದೃಷ್ಟಂ ರಿಯಾತಿನ ಯಾಮಿ ಶೃಂಗರ್ಷಂ ತಾಸ್ತೆ ವಿವರ್ಷಸ್ತು ವಿಶ್ವಾಂ ಗಿರಿತತಾಂ ಕುರು ಮಾಂಗಂ ಶ್ರೀಪುರುಷಂ ಜಗತ ಶಿವನೇ ಸತ್ವ ಗಿರಿಚಾಚಾವಧಾನಿಶಿ ಯತನ ಸರ್ವೇಕ್ಷಂ ಸುಮನ ಆಸುತೋ ಅದ್ಯ ಮೋಚ ವಕ್ತಾ ಪ್ರಥಮೋ ದೇಮಾಭಿಷೇಕಃ ಅಂಗಿಶ್ಚ ಸರ್ವಾನ್ ಬೇಂಚ ಸರ್ವಾಯ ಚ ಧಾನ್ಯ ಉತ್ತಮಾಭ್ರ ಸುಮಂಗಲಃ. ಎಡ್ಕಿಂಗ್ ಕೈ ಇಟ್ಕೊಂಡು ಮೊದ್ಲು ಇವತ್ತು ಹಚ್ಚು, ಅದ್ರ ಮ್ಯಾಗ ಕುಂಕುಮ. ಓಂ ಅನಾದಿಶಾಸ್ತಂ ಶಾಂತಂ ಚೈತನ್ಯಂ ಚ ಸ್ವರೂಪಕಂ ಚಂಗಂ ಶುಭಾಕಾರಂ ಚಿದ್ಭಸ್ಮಲಿಂಗಧರಂ ಭಸ್ಮಂ ಧಾರಿಂ ಚೂರಂ ಸಮರ್ಪಯಾಮಿ. ಓಂ ಭಸ್ಮಂ ಧಾರಿಂ ಚೂರಂ ಸಮರ್ಪಯಾಮಿ. ಕುಂಕುಮಂ ಕಾಂಚನಂ ದಿವ್ಯಂ ಕುಂಕುಮೇನಾರ್ಚ ಶಂಭೋ ಶಾಂತಿ ಪ್ರೇತ್ವೆ ಕುಂಕುಮದೀಪಂ ಚೂರಂ ಸಮರ್ಪಯಾಮಿ. ಕುಂಕುಮದೀಪಂ ಆವಾಹಯಾಮಿ ಆಯತವ ಸ್ಥಾಪಯಾಮಿ ಸ್ಥಾಪಿತವಾ ಕುಂಚಿತ ವರ್ಧವ ಇತಿ ಈಶ್ವರಮುದ್ರಾ ಪ್ರದರ್ಶಯೇತ್. ಓಂ ತ್ರಿಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಾಯುಧಂ ತ್ರಿಶೂಲಂ ಪಾಪಸಂಹಾರಕಂ ಶಿವಾರ್ಪಣಂ ಶ್ರೀರಾಕ್ಷೈ ಬಲ್ಯಪತ್ರಿ ಚ ಅಚ್ಯುದ್ರೇ ಕೋಮಲೇಶ್ವ ಅಕ್ಷತಾಂ ದಾಳಂ ದಿವ್ಯಂ ಮಿಶ್ರಾರ್ಪಯ ಮಹಾಭಕ್ತ ಪ್ರಸಿದ್ಧ ಪರಮೇಶ್ವರ. ಓಂ ವನಸ್ಪತಿ ಸೋಪೇತ ಧೂಪೋತ ಮಾರ್ಗೇಶ್ವರ ದೇವಾನ್ ಹಿಂಗೆ ಬೆಳಬೇಕು. ಓಂ ವನಸ್ಪತಿ ಸೋಪೇತ ನರ್ಧೂಪೋತ ಮಾರ್ಗೇಶ್ವರ ದೇವಾನಂ ಧೂಪಯಂ ಪ್ರತಿಗ್ರತಂ ಧೂಪದೀಪಂ ಚರಂ ಸಮರ್ಪಯಾಮಿ. ಧೂಪದೀಪಂ ಆವಾಯಾಮಿ ಆಯುತವ ಸ್ಥಾಪಯಾಮಿ ಸ್ಥಾಪಿತವ ಕುಂಜಿತ ವರ್ಭಂ ಷಣ್ಮುದ್ರಾ ಪ್ರದರ್ಶೆ ನೈವೇದ್ಯ ತೋರಿಸು ಶಿರ. ಓಂ ನೈವೇದ್ಯಂ ಷಡ್ರಸೋಪೇತ ನಾನಾಭಕ್ಷ್ಯ ಸನ್ನಿಹಿತಂ ದೀಕ್ಷರ ಕೃಪೆ ವಂದೇ ನೈವೇದ್ಯಂ ಚರಂ ಸಮರ್ಪಯಾಮಿ. ನೈವೇದ್ಯಂ ದೀಪಂ ಆವಾಯ ಮೂಲೆ ತತ್ರ ಸ್ಥಿತ ಬ್ರಹ್ಮ ಮಾಧ್ಯಮಾತ್ರ ಗಣಚಿತಾಂ ಕುಕ್ಷೇತ್ರ ಸಾಗರ ಸರ್ವೇ ಸಪ್ತದೀಪ ಸುಂದರ ಋಗ್ವೇದ ಯಜುರ್ವೇದ ಸಾಮವೇದ ತರುಣ. ಓಂ ಕಶಕ್ತು ಸಮಾಶ್ರಿತ ಮುಂಗೆ ಚಮತ್ಕಾರಂ ಕರೋಮಿ. ಓಂ ಗಂಗೆ ಚಮನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲಸಿಂಧು ಕರೋಮಿ. ಕುಂಕುಮಂ ಕಾಂಚನಂ ದಿವ್ಯಂ ಕುಂಕುಮಾರ್ಚ ಶಂಭ ಶಾಂತಿ ಪ್ರೇಚ ಕುಂಕುಮದೀಪಂ ಚ ಅರ್ಹ ಓಂ. ಅತ ಶ್ರೀ ವರದಾಶಂಕರ ಕಥಾ ಮೊದಲನೇ ಅಧ್ಯಾಯ ಪ್ರಾರಂಭ. ಅದೇ ರೀತಿಯಾಗಿ ಹಿಂದೆ ಒಂದು ಸಮಯದಲ್ಲಿ ನೇಮಿಷ ಸಮಸ್ತ ಋಷಿಗಳು ಜಗನ್ಮಗಲ ಕಾಶ ಸರ್ವಜ್ಞ ಸೂತ ಪುಣ್ಯಕನ ಪ್ರಶ್ನೆಯನ್ನು ಮಾಡಿದರು. ಪುರಾಣ ಜ್ಞಾನ ಸಮುದ್ರ ಸೂತ ಪುಣ್ಯಕನೇ, ಯಾವ ಪುಣ್ಯ ಚರಿತ್ರೆ ಶ್ರವಣದಿಂದ ಯಾವುದು ಜಗತ್ ಕಲ್ಯಾಣವಾಗುವುದು, ಯಾವುದು ಶ್ರೇಯಸ್ಕರವಾಗಿಯೋ ಅಲ್ಪ ಶ್ರಮದಿಂದ ಮಹಾಫಲವನ್ನು ಕೊಡುವುದಾಗಿಯೋ ಮಾನವರ ಸಕ.
ಆಮೇಲೆ ಕತ್ತಿಯಾಗಿಂದ ಸ್ವಾಮಿ ಪಾದ ತೊಳ್ಕೊಂಡು ಸ್ವಾಮಿಗೆಲ್ಲ ಊಟ ಮಾಡಿಂದ ಅವ್ರು ಹೋಗಿಂದ ನಾವು ಸ್ವಲ್ಪ ಮನೆಗೆಲ್ಲ ಪ್ರಸಾದ ತೊಗೊಳಕ್ಕೆ ಬಂದಿದ್ದರು. ಅವರೆಲ್ಲ ತೊಗೊಂಡು ಹೋದ್ಮೇಲೆ ಆಮೇಲೆ ಊಟ ಮಾಡತ್ತೇವೆ. ಊಟಕ್ಕೇನೆಲ್ಲ ಮಾಡಿನ, ಹುಗ್ಗಿ ಮಾಡಿದ್ದೆ, ಆಮೇಲೆ ಅನ್ನ ಸಾರು ಚಪಾತಿ ಉಸುಳಿ ಪಲ್ಯ ಇಷ್ಟೇ ಮಾಡಿದ್ದೆ. ಬ್ಯಾಳಿಗೇನು ಹಾಕಿದ್ದಿಲ್ಲ, ಮತ್ತು ಹಬ್ಬಕ್ಕೆ ಬ್ಯಾಳಿಗೆ ಹಾಕೋದೈತಂದು ಬ್ಯಾಳಿಗೆ ಹಾಕಿಲ್ಲ. ಇವತ್ತು ಇಷ್ಟೇ ಮಾಡಿ ನೋಡಿರಿ. ಬರ್ರಿ ಎಲ್ಲರೂ ಊಟ ಮಾಡೋಣ ಅಂಥೇಳಿ ಇವತ್ತು ಇವತ್ತಿನ ಪ್ರಸಾದ ಹುಗ್ಗಿ ಮಾಡಿದ್ದೆ. ಇವತ್ತಿನ ವಿಡಿಯೋ ಈ ಥರ ಐತೆ ನೋಡಿರಿ. ಹಾಗಾಗಿ ಈಗ ಟೈಮ್ ಒಂದು ಗಂಟೆ ಆಗೈತಿ, ಊಟ ಆಯಿತು, ಎಲ್ರದ್ದು ಊಟ ಆಗೈತಿ. ಈಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸಬ್ರು ನೋಡ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನ್ನೆಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಸಿಗ್ತೈತಿ. ಈ ವಿಡಿಯೋ ಹೆಂಗಾಗ್ಯದ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ ಪ್ಲೀಸ್. Thank you for.